ಸಾಕಷ್ಟು ಮರಗಳಿದ್ದವು. ಆ ಸಂದರ್ಭದಲ್ಲಿ ನಿಮಗೆ ಮೋಡಗಳ ಇದು ಮಳೆ ಬರುವಂಥ ಪರಿಸರ ಕ್ರಿಯೇಟ್ ಆಗ್ತಿತ್ತು. ಆ ಸಂದರ್ಭ ಭಾಳ ಸುಲಭವಾಗಿ ಅಂತರ್ಜಲ ಮರುಪೂರಣ ನೈಸರ್ಗಿಕವಾಗಿ ಆಗ್ತಿತ್ತು. ಇತ್ತೀಚೆಗೆ ಏನಾಗಿದೆ ಅಂದರೆ ಸುಮಾರೊಂದು 20-25 ವರ್ಷಗಳಿಂದ ಕಾಡು ನಾಶ, ಮುಖ್ಯವಾಗಿ ಕಾಡುಗಳನ್ನು ಸಂಪೂರ್ಣವಾಗಿ ನಾಶ ಮಾಡಲಿಕ್ಕಾಗಿದೆ. ಸರ್ಕಾರಿ ಇರಲಿ, ಸರ್ಕಾರೇತರ ಸಂಸ್ಥೆಗಳಿಂದಲೂ ವ್ಯಕ್ತಿಗಳಿಂದಲೂ ಬೇರೆ ಬೇರೆ ರೀತಿಯ ನಮ್ಮ ಪ್ರಾಜೆಕ್ಟ್ ಅಂತ ಹೇಳ್ತೇವಲ್ಲ, ಅಭಿವೃದ್ಧಿ ಯೋಜನೆಗಳಿಂದಲೂ ಕೂಡ ನಮ್ಮ ಪರಿಸರದಲ್ಲಿರುವಂಥ ಮರಗಳ ನಾಶ ಆಗಿದೆ. ಒಂದು ಕಡೆ ನೀವು ನೀರನ್ನು ಅಣೆಕಟ್ಟಿನ ಮೂಲಕ ತಡೆದ್ರಿ, ಅಷ್ಟು ನೀರು ಹೋಗ್ತಾ ಇತ್ತಲ್ಲ, ಅದು ಎಲ್ಲಾದರೂ ಒಂದು ಕಡೆ ಸುಲಭದಲ್ಲಿ ಹೋಗುವಂಥ ದಾರಿ ಸಿಕ್ಕಿದರೆ, ಅಂದರೆ ಪದರಗಳು ಸಿಕ್ಕಿದರೆ ಅದರ ಮೂಲಕ ಹರಿದು ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಹೋಗುವ ದಿಕ್ಕಿನ ಕಡೆಗೆ ಅದು ಹೋಗೇ ಹೋಗ್ತದೆ.
ಇದರಿಂದಾಗಿ
ಉದಾಹರಣೆಗೆ ನಿಮಗೆ ಬೇರೆ ಒಂದು ಸೋರ್ಸ್ ನದಿ ಇದ್ದದ್ದು ಅದರ ಬದಲಿಗೆ ಬೇರೆ ಒಂದು ನದಿ ಕ್ರಿಯೇಟ್ ಆಗ್ಬೋದು.
ನಮ್ಮೆಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವು ಯಾವತ್ತು ಬೇಸಗೆ ಬಂದಾಗ, ಬೇಸಗೆ ಕಾಲದ ಅಂತ್ಯದ ಹೊತ್ತಿಗೆ ನಮಗೆಲ್ಲ ನೆನಪಾಗುವುದು ಅಂತರ್ಜಲ. ಈ ಬಾರಿ ಕೂಡ ಅಂತರ್ಜಲ ಮಟ್ಟ ತೀವ್ರ ಕುಸಿತವಾಗಿದೆ ಅಂತ ನಾವೆಲ್ಲರೂ ಕೂಡ ಬೊಬ್ಬೆ ಹಿಡಿದಿದ್ದೇವೆ ಮತ್ತು ನಾವೆಲ್ಲರೂ ಕೂಡ ಮುಂದೇನು ಅಂತ ಪ್ರಶ್ನೆಯನ್ನು ಹಾಕಿಕೊಂಡಿದ್ದಿದೆ. ಆದರೆ ಸುಮಾರು 40 ವರ್ಷಗಳಿಂದ ಅಂತರ್ಜಲ ಸಂಶೋಧಕನಾಗಿ, ಅಂದರೆ ಭೂಮಿಯ ಸಂಪೂರ್ಣವಾದಂತಹ ಅಂದರೆ ಅಧ್ಯಯನ ಮಾಡುವಂತಹ ಅಂತರ್ಜಲ, ನಾವು ಭೂಗರ್ಭ ಹೇಗಿದೆ ಅಂತ ಅಧ್ಯಯನವನ್ನು ಮಾಡ್ತಾ ಸುಮಾರು 40 ವರ್ಷಗಳಿಂದ ಅವರು ಒಂದು ನೀರಿನ ಮಟ್ಟ, ಅಂತರ್ಜಲ ಇದರ ಬಗ್ಗೆ ಅಧ್ಯಯನವನ್ನು ಮಾಡಿದ್ದಾರೆ. ಇವರು ಮಧುರಕಾನನ ಗಣಪತಿ ಭಟ್. ಇವರಲ್ಲಿ ಇರುವಂತಹ ಜ್ಞಾನವನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ ಮತ್ತು ನಾವೇನು ಮಾಡ್ಬೋದು, ಪರಿಸರ ಮತ್ತು ನೀರಿನ ಅಂತರ್ಜಲ ಮಟ್ಟ ಉಳಿಯುವಿಗಾಗಿ ಏನು ಮಾಡ್ಬೋದು ಅಂತ ಅವರು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಮಧುರಕಾನನ ಗಣಪತಿ ಭಟ್ ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸಲಿದ್ದಾರೆ. ಅವರಿಗೆ ಆತ್ಮೀಯವಾದಂತಹ ಸ್ವಾಗತ.
ನಮಸ್ತೆ ಮಹೇಶ್ ಪುಚ್ಚವಾಡಿಯವರೇ.
ನಮಸ್ತೆ.
ನಾನು ಸುಮಾರು 40 ವರ್ಷಗಳಿಂದ ಅಂತರ್ಜಲ ಸಂಶೋಧಕನಾಗಿ ವೈಜ್ಞಾನಿಕ ರೀತಿಯ ಜಿಯಾಲಜಿಕಲ್ ಸರ್ವೆ ಮಾಡ್ತಾ ನನ್ನ ವೃತ್ತಿ ಜೀವನವನ್ನು ನಡೆಸ್ತಾ ಬಂದಿದ್ದೇನೆ. ಜೊತೆಗೆ ಸಾಹಿತ್ಯ ಮತ್ತು ಕೃಷಿ ನನ್ನ ಹವ್ಯಾಸ ವೃತ್ತಿ, ಇದರ ಬಗ್ಗೆ ಕೂಡ ನಾನು ಸಂಪೂರ್ಣವಾಗಿ ಮಾತಾಡ್ತೇನೆ.
ಇವತ್ತು ಅವರು ಅಂತರ್ಜಲ ಮಟ್ಟ ಮತ್ತು ಪರಿಸರ ಉಳಿಯುವ ಬಗ್ಗೆ ನಮ್ಮ ಜೊತೆ ಮಾತಾಡ್ತಾರೆ. ಬನ್ನಿ ನೋಡಿ. ಈಗ ನಮ್ಮಲ್ಲಿ ಇಡೀ ಕರ್ನಾಟಕ ಮಾತ್ರ ಎಲ್ಲ ಕಡೆ ಕೂಡ ಅಂತರ್ಜಲ ಮಟ್ಟ ಕುಸಿತ ಆಗ್ತಾ ಇದೆ ಅಂತ ಬಹಳ ಎಲ್ಲರ ಕಡೆಯಲ್ಲೂ ಕೂಡ ಒಂದು ಮಾತುಗಳಿವೆ. ನೀವೇನು ಹೇಳ್ತೀರಿ, ಅಂತರ್ಜಲ ಮಟ್ಟ ಕುಸಿತ ಆಗಿದೆ ಅಥವಾ ಹೇಗೆ ಆಗಿದೆ?
ಅಂದರೆ ಅಂತರ್ಜಲ ಮಟ್ಟ ಕುಸಿದದ್ದು ಹೌದು, ತುಂಬ ತೀವ್ರವಾಗಿ ಅಂತ ಹೇಳಲಿಕ್ಕಾಗಲ್ಲ. ವರ್ಷ ಪ್ರತಿಯಾಗಿ ಮಳೆ ಬರ್ತಾ ಇದ್ದರೆ ನಮ್ಮ ಭೂಮಿಯಲ್ಲಿರುವಂತಹ ನೀರಿನ ಮಟ್ಟ ಈಗ ಈ ವರ್ಷ ಉದಾಹರಣೆಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆ ಸಮಸ್ಯೆಗಳು ಬರಲಿಕ್ಕಿಲ್ಲ. ಅಂದರೆ ವರ್ಷಾವಧಿ ಮಳೆಗಳು ಸರಿಯಾಗಿ ಬಂದರೆ, ಬರಲಿಲ್ಲದಿದ್ದರೆ ಆ ಸಮಸ್ಯೆ ಬರ್ತದೆ. ಮತ್ತು ನಾವು ಈಗ ದೊಡ್ಡ ಪಟ್ಟಣ, ಅಲ್ಲಿ ನಾವು ಈ ಥರ ಎಕ್ಸ್ಟ್ರಾಕ್ಷನ್ಗಳು ಜಾಸ್ತಿ ಆದರೆ, ನೀರಿನ ನಾವು ತೆಗೆಯುವಂಥ ಪ್ರಮಾಣ ಜಾಸ್ತಿ ಆದರೆ ಅಂಥ ಸಂದರ್ಭದಲ್ಲಿ ನಿಮಗೆ ನೀರಿನ ಅಭಾವ ಬರ್ಬೋದು, ಜಲಮಟ್ಟ ಕುಸಿಯುತ್ತದೆ. ಅದಕ್ಕೆ ಮುಖ್ಯವಾದ ಕಾರಣ ಏನಂದರೆ ನೀರಿನ ಅತೀವವಾದ ಬಳಕೆ.
ಅಂದರೆ ಈಗ ಈಗ ದಕ್ಷಿಣ ಕನ್ನಡ ಬಿಟ್ಟು ಮತ್ತು ನಮ್ಮ ಇಡೀ ಬೇರೆ ಕರ್ನಾಟಕದಾದ್ಯಂತ
ಹಾಂ, ಕರ್ನಾಟಕದಾದ್ಯಂತ ಲೆಕ್ಕ ಹಾಕಿದರೆ ಕೆಲವು ಕಡೆಯಲ್ಲಿ ಒಂದು 500 ಫೀಟ್ ಆಳಕ್ಕೆ ನೀರಿಳಿದದ್ದು ಹೌದು. ಅಂದರೆ ಕೆಲವು ಅಂಥ ಜಾಗದಲ್ಲಿ ಕೂಡ, ಈಗ ಉದಾಹರಣೆಗೆ ಬೆಂಗಳೂರು, ಕೋಲಾರ, ಇಂಥ ಜಾಗದಲ್ಲಿ ನಿಮಗೆ ತುಂಬ ವರ್ಷಗಳಿಂದ ಅತ್ಯಂತ ಅಗಾಧ ಪ್ರಮಾಣದಲ್ಲಿ ನೀರಿನ ಬಳಕೆಯಾಗಿದೆ, ಅಷ್ಟು ಮರುಪೂರಣ ಆಗಿಲ್ಲ. ಅದರಿಂದಾಗಿ ಏನಾಗುತ್ತೆ ಅಂದರೆ ನಿಮಗೆ ಅಂತರ್ಜಲ ಮಟ್ಟ ತಾನಿಂದ ತಾನಾಗಿ ಕುಸಿತದೆ. ಹಾಗಿರುವಾಗ ಒಂದು 1000 ಅಡಿ, 1200, ಕೆಲವು ಕಡೆ 500 ಈ ಥರದ ವ್ಯತ್ಯಾಸಗಳಲ್ಲಿ ನೀರಿನ ಮಟ್ಟ ಕುಸಿದಿದೆ. ಅದೇ ನಿಮಗೆ ಮಡಿಕೇರಿಯಿಂದ ಕೆಳಗಡೆಯ ಪೋರ್ಷನ್ ಲೆಕ್ಕ ಹಾಕಿದರೆ ಒಂದು 300-350 ಫೀಟಿನ ಅಂದಾಜೆಯಲ್ಲಿ ಸಾಧಾರಣ ನಮ್ಮ ದಕ್ಷಿಣ ಜಿಲ್ಲೆಯಲ್ಲಿ, ಕಾಸರಗೋಡು ಜಿಲ್ಲೆ, ಕೇರಳದ ಪರಿಸರಗಳಲ್ಲಿ ನಿಮಗೆ ನೀರು ಲಭ್ಯ. ಕೆಲವು ಉದಾಹರಣೆಗಳಿಗೆ ಒಂದು 20% ಅಂತ ಹೇಳ್ತೇವಲ್ಲ, ಅಂಥ ಜಾಗಗಳಲ್ಲಿ ಒಂದು 500 ಅಡಿ, 550 ಫೀಟ್ ಹೋಗಬೇಕೇ ಬರ್ಬೋದು. ಅಂದರೆ ಮೇಲುಗಡೆಯ ಗ್ಯಾಪ್ಗಳು, ನಾವೇನು ಹೇಳ್ತೇವೆ ಕಲ್ಲಿನ ಪದರಗಳಲ್ಲಿರುವಂಥ ಗ್ಯಾಪ್ಗಳ ಆಧಾರದಲ್ಲಿ ಹೇಳುವಾಗ, ಆ ಗ್ಯಾಪ್ಗಳು ನಿಮಗೆ ಕಡಿಮೆ ಆದಾಗ, ಖಾಲಿ ಆದಾಗ ಕೆಳಗಿನ ಗ್ಯಾಪ್ಗಳಿಗೆ ಹೋಗಬೇಕೇ ಬರ್ತದೆ. ಮತ್ತು ಇನ್ನೂ ಹಲವು ಕಾರಣಗಳಲ್ಲಿ ಡ್ರಿಲ್ಲಿಂಗಿನ ಟೆಕ್ನಾಲಜಿಯಿಂದ ಕೂಡ ಈ ಥರ ಆಗುವಂಥ ಸಾಧ್ಯತೆಗಳಿವೆ. ಅಂದರೆ ಮೇಲುಗಡೆಯ ಈ ಕೇಸಿಂಗನ್ನು ಇಳಿಸುವ ಭರದಲ್ಲಿ ಅಗತ್ಯಕ್ಕಿಂತ ಜಾಸ್ತಿ ಕೇಸಿಂಗ್ ಹೋದರೆ ಮೇಲುಗಡೆಯ ನೀರು ಹಾಗೇ ಇದ್ದು ಕೆಳಗಿನ ಜಲಕ್ಕೆ ಹೋಗುವಂಥ ಸಂದರ್ಭವೂ ಆಗಿದೆ, ಆಗುತ್ತಾ ಇದೆ ಕೂಡ. ಅಂದರೆ ನೀರಿನ ಹರಿವು ಮೇಲುಗಡೆ ಇರುವುದನ್ನು ಬಿಟ್ಟು ಅದನ್ನು ಕೇಸಿಂಗ್ನಲ್ಲಿ ಬ್ಲಾಕ್ ಮಾಡಿ ಕೆಳಗಡೆಗೆ ಹೋದಾಗ ಕಾರಣ ಕೆಲವು ಹಲವು ಇರ್ಬೋದು. ಈಗ ಕುಸಿತದೆ, ಆದ ಕಾರಣ ನಾವು ಜಾಸ್ತಿ ಕೇಸಿಂಗ್ ಆಗಿದ್ದೇವೆ ಅಂತ ಹೇಳ್ತೀವಲ್ಲ, ಅಂಥ ಕಾರಣ ಇರ್ಬೋದು. ಅಥವಾ ಈ ಅನುಭವ ಇಲ್ಲದಿರುವಂಥ ಕಾರಣ ಕೂಡ ಇರ್ಬೋದು. ಅಂಥ ಸಂದರ್ಭದಲ್ಲಿ ಏನಾದರೆ ಮೇಲುಗಡೆಯ ಜಲ ಹಾಗೇ ಉಳಿದು ಕೆಳಗಡೆಯ ಜಲವನ್ನು ತೆಗೆಯುವಂಥ ಪರಿಸ್ಥಿತಿ ಬರ್ತದೆ. ಅಂಥ ಸಂದರ್ಭದಲ್ಲಿ ನಾವು ಇಳಿದಿದೆ ಅಂತ ಗ್ರಹಿಸ್ತೇವೆ, ನಿಜವಾಗಿ ಇಳಿದಿರುವುದಿಲ್ಲ, ಅಂಥ ಸಂದರ್ಭ ಆಗ್ತದೆ. ಅದಕ್ಕೆ ಅನುಭವ ಮುಖ್ಯ. ಅಥವಾ ತಜ್ಞರಿಂದ ಅದನ್ನು ಪರಿಶೀಲಿಸಿ ಅದನ್ನು ಯಾವ ರೀತಿಯಲ್ಲಿ ಮಾಡಬೇಕು ಅಂತ ಅವರ ಆ ತಜ್ಞರ ಅಭಿಪ್ರಾಯ ತಗೊಂಡು ಈ ಕೆಲಸಗಳನ್ನು ಮಾಡಿದರೆ ಆದಷ್ಟು ಅದರ ಈ ಅನಾಹುತಗಳನ್ನು ತಪ್ಪಿಸ್ಬೋದು.
ಈ ಅಂದರೆ ಈಗ ಬೇರೆ ಬೇರೆ ಕಡೆ ಅಂತರ್ಜಲ ಮಟ್ಟ ಕುಸಿಲಿಕ್ಕೆ ಮೇನ್ ಕಾರಣ ನಾವು ಹೆಚ್ಚು ಬಳಕೆ ಮಾಡಿರುವಂಥದ್ದು.
ಹೌದು ಹೌದು,
ಅದರಲ್ಲಿ ಫೀಡಿಂಗ್ ಮಾಡಿರಲಿಕ್ಕೆ ಅಂದರೆ ಮರುಪೂರಣ ಮಾಡದಿರಲಿಕ್ಕೆ ಏನು ಕಾರಣ?
ಮರುಪೂರ್ಣ ಬಹಳ ಅಗತ್ಯ.
ಏನು ಕಾರಣ
ಅಂದರೆ ಮರುಪೂರಣದಲ್ಲಿ ಕೂಡ ನಾವು ಕೆಲವು ವಿಷಯಗಳನ್ನು ನಾವು ನೋಡ್ಕೊಳ್ಬೇಕು. ಮರುಪೂರಣ ಬಹಳ ಅಗತ್ಯ. ಆದರೆ ಈ ಆಟೋ ರೀಚಾರ್ಜ್ ಅಂತ ಹೇಳ್ತೇವೆ ನಾವು, ಅದರ ಪಾಡಿಗೆ ನ್ಯಾಚುರಲ್ ಆಗಿ ಪರಿಸರ ನೈಸರ್ಗಿಕವಾಗಿರುವಂತಹ ಮರುಪೂರಣ ಇರುವ ಜಾಗಗಳಲ್ಲಿ ನಾವು ಮರುಪೂರಣ ಮಾಡುವ ಅಗತ್ಯ ಬರುವುದಿಲ್ಲ. ಅಂಥ ಏರಿಯಾ ಸಾಧಾರಣ ತುಂಬ ಜಾಗಗಳಿವೆ ನೈಸರ್ಗಿಕವಾಗಿ ಮರುಪೂರಣ ಆಗುವಂಥ ಜಾಗಗಳು. ಅಲ್ಲಿ ಮಳೆಗಾಲ ಸರಿಯಾಗಿ ಬಂದರೆ ಮರುಪೂರಣ ತನ್ನಿಂತಾನೇ ಆಗ್ತದೆ. ಆ ವರ್ಷದ ನೀರು ವಾಪಸ್ ತುಂಬ್ತದೆ, ನಾವು ಬರುವ ವರ್ಷ ಕೃಷಿಗೆ ಉಪಯೋಗಿಸ್ಕೊಳ್ಬೋದು. ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಉದಾಹರಣೆಗೆ ಹೇಳೋದಾದರೆ ನಿಮಗೆ ನೀರಿನ ಈ ಅಂತರ್ಜಲ ಬಳಕೆ ಆಗುವಂಥದ್ದು ಸಾಧಾರಣ ಜನವರಿಯ ನಂತರ, ಜನವರಿಯಿಂದ ಮಾರ್ಚ್ ವರೆಗೆ. ಮಾರ್ಚ್ನಲ್ಲಿ ಮಳೆ ಬಂದರೆ ಅದರ ಅಗತ್ಯ ಬರುವುದಿಲ್ಲ, ಒಂದು 2 ತಿಂಗಳಷ್ಟೇ ಬೇಕಾಗ್ತದೆ. ಆಮೇಲೆ ಮಾರ್ಚಲ್ಲಿಯೂ ಮಳೆ ಬರಲಿಲ್ಲ, ಜೂನ್ ತನಕ ಮಳೆ ಬರಲಿಲ್ಲ ಅಂತ ಹೇಳುವಾಗ ಒಂದು 4 ತಿಂಗಳಿನಷ್ಟು ನೀರು ಬೋರಿನಿಂದ ತೆಗಿಬೇಕೇ ಬರ್ತದೆ. ಬಾಕಿ ಸಂಪೂರ್ಣವಾಗಿ ಮೇಲುಗಡೆಯ ಬಾವಿ ಜಲಗಳಲ್ಲಿ, ನಮ್ಮ ಮೇಲ್ಪದರ ಜಲದಲ್ಲೇ ನಿರ್ವಹಣೆ ಆಗ್ತದೆ.
ಅಂದರೆ ಈಗ ನಮ್ಮ ದಕ್ಷಿಣ ಕನ್ನಡ, ಮಲೆನಾಡು ಈ ಭಾಗದಲ್ಲಿ ಹೀಗಾಯ್ತು. ಈಗ ಬೇರೆ ಕಡೆ ಬಯಲುಸೀಮೆಗಳಲ್ಲಿ ಏನು
ಬಯಲುಸೀಮೆಗಳಲ್ಲಿ ಇದು ಪರಿಸರ ಮಳೆ ಕಡಿಮೆ ಆಗಿರುವುದೇ ಮುಖ್ಯವಾದ ಕಾರಣ. ಅಂದರೆ ಮೊದಲಿನ ಕಾಲದಲ್ಲಿ ಸಾಕಷ್ಟು ಮರಗಳಿದ್ದವು. ಆ ಸಂದರ್ಭದಲ್ಲಿ ನಿಮಗೆ ಮೋಡಗಳ ಇದು ಮಳೆ ಬರುವಂಥ ಪರಿಸರ ಕ್ರಿಯೇಟ್ ಆಗ್ತಿತ್ತು. ಆ ಸಂದರ್ಭ ಬಹಳ ಸುಲಭವಾಗಿ ಅಂತರ್ಜಲ ಮರುಪೂರಣ ನೈಸರ್ಗಿಕವಾಗಿ ಆಗ್ತಿತ್ತು. ಇತ್ತೀಚೆಗೆ ಏನಾಗಿದೆ ಅಂದರೆ ಸುಮಾರೊಂದು 20-25 ವರ್ಷಗಳಿಂದ ಕಾಡು ನಾಶ, ಮುಖ್ಯವಾಗಿ ಕಾಡುಗಳನ್ನು ಸಂಪೂರ್ಣವಾಗಿ ನಾಶ ಮಾಡಲಿಕ್ಕಾಗಿದೆ. ಸರ್ಕಾರಿ ಇರಲಿ, ಸರ್ಕಾರೇತರ ಸಂಸ್ಥೆಗಳಿಂದಲೂ ವ್ಯಕ್ತಿಗಳಿಂದಲೂ ಬೇರೆ ಬೇರೆ ರೀತಿಯ ನಮ್ಮ ಪ್ರಾಜೆಕ್ಟ್ ಅಂತ ಹೇಳ್ತೇವಲ್ಲ, ಅಭಿವೃದ್ಧಿ ಯೋಜನೆಗಳಿಂದಲೂ ಕೂಡ ನಮ್ಮ ಪರಿಸರದಲ್ಲಿರುವಂಥ ಮರಗಳ ನಾಶ ಆಗಿದೆ. ಅದನ್ನು ಮನುಷ್ಯ ಒಪ್ಪಿಕೊಳ್ಳೇಬೇಕು, ತಡೆಯಲಿಕ್ಕೆ ಯಾರಿಗೂ ಆಗಲಿಲ್ಲ. ಪರಿಸರ ನಾಶವೇ ಮುಖ್ಯವಾದ ಆ ನೀರಿನ ಅಭಾವಕ್ಕೆ ಕಾರಣ.
ಅಂದರೆ ಈಗ ಇದುವರೆಗೆ ನೀವು ಅಂತರ್ಜಲ ಮಟ್ಟ ನಮ್ಮ ಮನೆ ಬಗ್ಗೆ ಮಾತಾಡಿದರೆ, ನೆಕ್ಸ್ಟ್ ನಾವು ಅದು ಇದೀಗ ಆಗಿರುವ ಒಂದಷ್ಟು ಅನಾಹುತಗಳಾಗಿವೆ. ಅಂದರೆ ಅಂತರ್ಜಲ ಮಟ್ಟ ಕುಸಿತ ಆಗಿದೆ.
ಒಂದಷ್ಟು ಸುಲಭದಲ್ಲಿ ಮಾಡುವಂಥ ವಿಧಾನ ಅಂದರೆ ನಾವು ಆದಷ್ಟು ಪರಿಸರ ಮರಗಳನ್ನು ಗಿಡಗಳನ್ನು ನೆಟ್ಟಾಗ ಮರ ಆಗ್ತದೆ. ಆ ಮರಗಳಿಂದಾಗಿ ನಿಮಗೆ ಮರುಪೂರ್ಣ ಆಗುವಂಥದ್ದು ಬಹಳ ಸುಲಭದ ಕೆಲಸ, ಅದೇ ಖರ್ಚು ಕಡಿಮೆ, ಮತ್ತು ಒತ್ತಡದಲ್ಲಿ ನಾವು ಮರುಪೂರ್ಣ ಮಾಡೋದು ಅಗತ್ಯ ಬರುವುದಿಲ್ಲ. ಒಂದು ಮರ, ಒಂದು ವಿಶಾಲವಾದ ವೃಕ್ಷವನ್ನು ನೀವೊಂದು ಸಂಪತ್ತಿನ ಇದ್ರ ಎಲೆ ಇರುವಂಥ ಒಂದು ಗಿಡವನ್ನು ಊಹಿಸಿ ನೋಡಿ. ಅದರಲ್ಲಿ ಒಂದು ಕಣ ನೀರು ಬಿದ್ದಾಗ ಒಂದು ಎಲೆಯಲ್ಲಿ ಸಹಸ್ರಾರು ಬಿಂದು ನೀರು ಬೀಳ್ತದೆ. ಆಗ ಎಲೆಗಳಲ್ಲಿ, ಆಗ ನಿಮಗೆ ಒಂದು ಎಲೆಯಲ್ಲಿ ಬಿದ್ದ ನೀರು ಅದು 100 ಟೈಮ್ಸ್ ಡಿವೈಡ್ ಆದಾಗ ಸಣ್ಣ ಕಣ ಆಗಿ ನೀರು ಪರಿವರ್ತನೆ ಹೊಂದುತ್ತದೆ. ಆ ಸಣ್ಣ ಕಣ ಭೂಮಿಯಲ್ಲಿ ಸುಲಭದಲ್ಲಿ ಇಂಗಲಿಕ್ಕೆ ಸುಲಭ ಆಗ್ತದೆ. ಅಂದರೆ ನಮ್ಮ ಭೂಮಿಯ ಮೇಲ್ಪದರಲ್ಲಿರುವಂಥ ಮಣ್ಣು ಇದೆಯಲ್ಲ, ಅದು ಸಂಪೂರ್ಣವಾಗಿ ಒಂದು ರೀತಿಯ ಫಿಲ್ಟರ್ ಆ ಕೆಲಸ ಮಾಡುವಂಥ ವಿಷಯ. ಹೊಯ್ಗೆ ಆಗಲಿ ಅಥವಾ ಮೇಲ್ಪದರ ಮಣ್ಣಾಗಲಿ ಅದು ಫಿಲ್ಟರ್ ಆಗಿ ಕೆಲಸ ಮಾಡ್ತದೆ. ಭೂಮಿ ಯಾವತ್ತು ಕಲ್ಲಿನ ಪದರಗಳ ಒಳಗೆ ಯಾವತ್ತೂ ಕೂಡ ಪರಿಶುದ್ಧವಾದ ನೀರನ್ನೇ ಅದು ಸ್ವೀಕರಿಸುವುದು ಭೂಮಿಯ ಗುಣ.
ಹಾಂ ಹಾಂ
ಹಾಗಿರುವಾಗ ಈ ನೀರು ಕಂಪ್ಲೀಟ್ ಸಂಪೂರ್ಣವಾಗಿ ಶುದ್ಧ ಆಗಿರ್ಲಿಕ್ಕೋಸ್ಕರ ಅದು ಸಂಪೂರ್ಣವಾಗಿ ಅದನ್ನು ಸಂಸ್ಕರಿಸ್ತದೆ. ಆ ಸಂಸ್ಕರಿಸುವ ಕ್ರಿಯೆ ಈ ಮರಗಳಿದ್ದಾಗ ಸುಲಭ. ಮರಗಳಿದ್ದಾಗ ಅದನ್ನು ನ್ಯಾಚುರಲ್ ಆಗಿ ಕೂಡ ಮಾಡ್ಬೋದು. ಅಂದರೆ ಈಗ ಹರಿದೋಗುವಂಥ ನೀರನ್ನು ತಡೆಗಟ್ಟಿಕೊಂಡು ಹೋಗ್ತೇವಲ್ಲ, ಅಂದರೆ ವೇಗವನ್ನು ಕಡಿಮೆ ಮಾಡುವ ವಿಧಾನಗಳು. ಹಾಗೆ ಮಾಡಿದಾಗ ನಿಮಗೆ ಆ ನೀರು ನಿಧಾನ ಆಗ್ತದೆ, ಹರಿಯುವ ನೀರು ನಿಧಾನ ಆಗ್ತದೆ, ಅಲ್ಲಿ ಇಂಗ್ತದೆ ಸುಲಭದಲ್ಲಿ. ಅಲ್ಲಿ ಕೂಡ ಈ ಮೇಲ್ಪದರಿನ ಒಂದು ಹೊಯ್ಗೆ ಆಗಲಿ ಮಣ್ಣಾಗಲಿ ಕೆಲಸ ಮಾಡಲೇಬೇಕಾಗ್ತದೆ. ಮತ್ತೆ ಇರುವಂಥ ವಿಧಾನ ನಿಮಗೆ ಮಾಡಿದ ನೀರನ್ನು ಸಂಸ್ಕರಿಸಿ ಅದನ್ನು ಫಿಲ್ಟರ್ ಮಾಡಿ ಅಂತರ್ಜಲ ಕೊಡುವಂಥದ್ದು ಇದೆಲ್ಲವೂ ಕೂಡ ಮಾಡಲೇಬೇಕಾಗ್ತದೆ. ಹಾಗೆಯೇ ನಮ್ಮ ಮಳೆ ನೀರು ಬಿದ್ದದನ್ನು, ಮಾಡಿಗೆ ಬಿದ್ದದನ್ನು ನಾವು ನೇರವಾಗಿ ಬೋರಿನೊಳಗೆ ಕೊಡಬಾರ್ದು.
ಇದರಿಂದ ಏನು ಸಮಸ್ಯೆ?
ಅದು ಯಾಕೆಂದರೆ ನಿಮ್ಮ ಕಲುಷಿತ ಆದರೆ, ಒಂದು ಸಲ ಕಲುಷಿತ ಆದರೆ ಎಲ್ಲ ಅಂತರ್ಜಲ ಕೂಡ ನಿಮಗೆ ಒಂದರಿಂದ ಒಂದು ಲಿಂಕ್ ಇರ್ತದೆ. ಒಮ್ಮೆ ಕಲುಷಿತ ಆದರೆ ಅದನ್ನು ಪುನಃ ನಮಗೆ ಪ್ಯೂರ್ ಮಾಡಲಿಕ್ಕೆ ಆಗುವುದಿಲ್ಲ ಅಂತರ್ಜಲವನ್ನು. ಸೊ ಆಗದ ಹಾಗೆ ಅದನ್ನು ಪ್ರೊಟೆಕ್ಷನಿಗೋಸ್ಕರ ನೀವು ಮಾಡ ನೀರನ್ನು ಸಂಪೂರ್ಣವಾಗಿ ಸಂಸ್ಕರಿಸಿ ಒಳಗೆ ಕೊಡಬೇಕು. ಅದರ ವಿಧಾನಗಳು ನೀವು ಗೊತ್ತಿರ್ಬೋದು. ಅಂದರೆ ಫಿಲ್ಟರ್ ಮಾಡಿ ನಾವು ಕೊಡುವಂಥ ಇದನ್ನು ಫಿಲ್ಟರ್ನ ಮೂಲಕ ಹೋದಾಗ ಶುದ್ಧ ಇರ್ತದೆ.
ಹೌದು,
ಆ ಶುದ್ಧ ನೀರನ್ನು ನೀವು ನಮ್ಮ water ಸೋರ್ಸ್ ಏನಿದೆ, ಬಾವಿ ಆದರೆ ಬಾವಿ, ಬೋರ್ ಆದರೆ ಬೋರು, ಅದಕ್ಕೆ ಮರುಪೂರಣ ಕೊಡ್ಬೋದು.
ಶುದ್ಧ. ಅಂದರೆ ಬೇರೆ ಬೇರೆ ಫಿಲ್ಟರ್ ವಿಧಾನಗಳಿವೆ. ಅದು ಅದು
ಅದನ್ನು ಬೇರೆ ಬೇರೆ ಕಂಪನಿಯ ಫಿಲ್ಟರ್ಗಳಿರ್ತವೆ, ಅಥವಾ ತಾವೇ ಸಹ ಮಾಡಿದಂತಹ ಇದು ಹೊಯ್ಗೆ ಮತ್ತು ಮೂರು ಲೇಯರ್ನ ಇದು ಮಾಡಿ ನಾವು ಮಾಡ್ತೇವಲ್ಲ, ಆ ರೀತಿ ಸಿಸ್ಟಮ್ಗಳಲ್ಲಿ ಮಾಡಿ ನಾವು ಮರುಪೂರಣ ಮಾಡ್ಬೋದು.
ಅಂದರೆ ನೀವು ಹೇಳುವಂಥದ್ದು ನೇರವಾಗಿ ನಾವು ಬೋರ್ವೆಲ್ಗೆ ಆಗಲಿ ಬಾವಿಗಾಗಲಿ ಕೊಡಬಾರ್ದು.
ನೇರವಾಗಿ ಮಾಡಲಿ ಬಿದ್ದ ನೀರನ್ನು ಕೊಡಲೇಬಾರದು. ಅಂದರೆ ಅದರಲ್ಲಿರುವ ಸುಮಾರು ವೇಸ್ಟ್ಗಳಿರ್ತವೆ, ಬೇರೆ ರೀತಿಯ ಗಾಳಿಯಲ್ಲಿ ಬಂದದಿರ್ತದೆ, ಧೂಳಿನ ಕಣ ಇರ್ತದೆ, ಹಕ್ಕಿಗಳ ವೇಸ್ಟ್ ಇರ್ತದೆ, ಬೇರೆ ಬೇರೆ ರೀತಿಯ ಹಾಮಾಸ್ ಬೆಳೆದದ್ದು ಅಂತ ಇದೆಲ್ಲ ಉಂಟಲ್ಲ, ಅದೆಲ್ಲ ಕೂಡ ಬೋರ್ನೊಳಗೆ ಹೋಗಬಾರ್ದು. ಅದನ್ನು ನಾವು ಬಹಳ ಜಾಗ್ರತೆಯಿಂದ ಮೇಂಟೈನ್ ಮಾಡಬೇಕು. ಪರಿಶುದ್ಧ ನೀರು, ಈಗ ಭೂಮಿ ಅಲ್ಲಿರುವಂತಹ ಅದರ ಗುಣ ಹೇಗೆಂದರೆ ಸಂಪೂರ್ಣವಾದ ಪರಿಶುದ್ಧ ನೀರನ್ನೇ ಅದು ಸ್ವೀಕರಿಸೋದು. ನೀವು ಎಲ್ಲಿ ಬೇಕಾದ್ರೂ ನೋಡಿ, ಒಂದು ಹೊಳೆಯಲ್ಲಿ ಈಗ ಹೊಯ್ಗೆಯ ಮೂಲಕ ಇಂಗಿ ಮತ್ತೆ ಪರಿಶುದ್ಧ ಆಗಿರ್ತಲ್ಲ, ಅದನ್ನು ಸ್ವೀಕರಿಸ್ತದೆ. ಜಾಸ್ತಿ ಆದ ನೀರು ಹೋಗಿ ಸಮುದ್ರಕ್ಕೆ ಸೇರ್ತದೆ. ಅದು ಅದರದ್ದೇ ಲೆಕ್ಕಾಚಾರ ಇರ್ತದೆ ಅಂತ ನನಗೆ ಅನಿಸ್ತದೆ. ಅಂದರೆ ಈಗ ಇಷ್ಟು ನೀರು ನಮ್ಮ ಭೂಮಿಯೊಳಗೆ ಹರಿದು ಬಂತದ್ದು ಮಳೆ ಬಂದಾಗ ಇಷ್ಟು ಸೇರಲೇಬೇಕು ಅಂತ ಹೇಳುವ ಒಂದು ಲೆಕ್ಕಾಚಾರ ಇದ್ದೂ ಇರ್ಬೋದು, ನಮಗೆ ಅದರ ಬಗ್ಗೆ ಗೊತ್ತಾಗೋದಿಲ್ಲ. ಬಟ್ ಆ ರೀತಿಯ ಸಿಸ್ಟಮ್ ಒಂದು ಕಾಣ್ತಾ ಉಂಟು ಅದರಲ್ಲಿ. ಅಂದರೆ ಹೊಳೆಯಲ್ಲಿ ಬರುವಂಥ ಹೊಯ್ಗೆ ಅದು ಸಂಪೂರ್ಣವಾಗಿ ನಿಮಗೆ ಫಿಲ್ಟರ್ ಮಾಡಿಕೊಡುವಂಥ ಸಿಸ್ಟಮು, ಇದೆಲ್ಲ ನ್ಯಾಚುರಲ್ ಆಗಿ ನೈಸರ್ಗಿಕವಾಗಿ ನಮ್ಮ ಹಲವು ವರ್ಷಗಳಿಂದ ಇದ್ದಂಥ ವಿಷಯ.
ಹಾಗಿದ್ರೆ ಈ ಹೊಳೆಯಲ್ಲಿರೋ ಹೊಯ್ಗೆ ಅದು ಹಾಗೆ ಇರಬೇಕು ಅಂತ ಹೇಳಿದ್ರೆ ಅಲ್ಲ, ನೀವು ಹೊಯ್ಗೆ ತೆಗಿಬೇಕು.
ತೀವ್ರ ಹೆಚ್ಚಿರುವುದನ್ನು ತೆಗಿಬೋದು ಉಪಯೋಗಕ್ಕೋಸ್ಕರ, ಆದರೆ ಆದಷ್ಟು ನೈಸರ್ಗಿಕವಾಗಿ ಹೊಯ್ಗೆಯನ್ನು ಅಲ್ಲೇ ಇಡ್ಲಿಕ್ಕೆ ಬಿಟ್ಟರೆ ನಮಗೆ ಶ್ರೇಯಸ್ಕರ. ನೀರಿನ ವಿಚಾರದಲ್ಲಿ ನೀರಿಂಗ್ಲಿಕ್ಕೆ ಒಳ್ಳೆಯದು, ಭೂಮಿಯ ಎಲ್ಲ ವಿಚಾರಕ್ಕೂ ಅದು ಒಳ್ಳೆಯದು.
ನೀರು ಇಂಗ್ಲಿಕ್ಕೆ ಅದು ಬಾರಿ.
ಅಂದರೆ ಬೇರೆ ಆಲ್ಟರ್ನೇಟ್ ಹೊಯ್ಗೆ ಬದಲಿಗೆ ಈಗ ಮಾಡ್ತಾ ಇರುವಂಥ ಬೇರೆ ವಿಧಾನಗಳಿವೆ ಅಲ್ಲ, ಅದನ್ನು ಅನುಸರಿಸಿ ಬಿಲ್ಡಿಂಗ್ಗಳನ್ನು ಮಾಡ್ಕೊಳ್ಬೋದು. ಅದು ವಿಚಾರ ಮಾಡಬೇಕಂತ ವಿಷಯ. ಹೊಯ್ಗೆಯನ್ನು ತೆಗಿಬಾರ್ದು ಅಂತಲೇ ಹೇಳಬೇಕು. ಹೊಯ್ಗೆ ಅದು ಅದರ ನೀರಿನ ವಿಚಾರಕ್ಕೆ ಅದು ಇರುವಂಥ ವಿಚಾರ.
ಅಂದರೆ
ಆ ಒಂದು ಪದರ ಅತ್ಯಂತ ಅಗತ್ಯ. ಅದು ಸಮುದ್ರ ತೀರದಲ್ಲಿ ನೀವು ನೋಡಿರ್ಬೋದು, ಉಪ್ಪಿನ ನೀರಿನ ಈ ಕಡೆಗೆ ಹೊಯ್ಗೆಯ ಒಳಗೆ ಬಂದಾಗ ಸಂಪೂರ್ಣ ಶುದ್ಧ ನೀರಿನ ಬಿಂದುಗಳು ಜಲಗಳು ಬೇರೆ ಇರ್ತದೆ.
ಅಂದರೆ ಬೇರೆ ಇರ್ತದೆ.
ಅದಕ್ಕೆ ಕಾರಣ ಹಾಗೆ ಅದು ಹೊಯ್ಗೆಯಿಂದ ಫಿಲ್ಟರ್ ಆಗಿ ಬಂದ ನೀರು ಹಾಗೆ ಇರ್ತದೆ, ಶುದ್ಧ ನೀರು. ಈ ಕಡೆಯಿಂದ ಹೋದ ಶುದ್ಧ ನೀರಿದೆ, ಅದು ಇದಾಗಿರುತ್ತೆ ಬಾವಿ ನೀರು.
ಹೌದು. ಅಂದ್ರೆ ನೀರು ಇಂಗ್ಲಿಕ್ಕೆ, ಅಂದ್ರೆ ಇಂದಿನ ಸ್ಥಿತಿಗೆ ನೀರಿಂಗ್ಲಿಕ್ಕೆ ಹೊಳೆಯಲ್ಲಿ ಹೊಯ್ಗಿರುವಂಥದ್ದು ಶ್ರೇಯಸ್ಕರ ಅಂತ.
ನೀರಿಂಗ್ಲಿಕ್ಕೆ ಹಾಂ ಹೊಯ್ಗೆ ನೀರು ಒಳ್ಳೆಯದು ಒಳ್ಳೆಯದು ಒಳ್ಳೆಯದು. ಆಗ ನಮಗೆ ಕೆಲಸ ಕಡಿಮೆ, ನಾವು ಇಂಗಿಸುವ ಕೆಲಸ ಮಾಡುವ ಅಗತ್ಯ ಇಲ್ಲ. ಮತ್ತು ಬೇರೆ ವಿಧಾನಗಳಲ್ಲಿ ಮಾಡುವಾಗ ನಿಮಗೆ ಒಂದು ಸ್ಲೋಪ್, ಅಂದರೆ ಒಂದು ಕಡೆಗೆ ಸ್ಲೋಪ್ ಇರುವಂಥ ವಿರುದ್ಧ ದಿಕ್ಕಲ್ಲಿ ಟ್ರೆಂಚ್ಗಳನ್ನು ತೆಗೆದು ಅದರೊಳಗೆ ನಾವು ಇದನ್ನು ಹೊಯ್ಗೆಗಳನ್ನು ಫಿಲ್ಲಪ್ ಮಾಡಿ ಅದಕ್ಕೆ ಬಿಡುವಂಥ ನೀರು ಸಿಸ್ಟಮ್ ಉಂಟಲ್ಲ, ಇದೆಲ್ಲದಕ್ಕೂ ಅತಿರಿಕ್ತವಾಗಿ ನೀವು ಗಿಡಗಳನ್ನು ನೆಟ್ಟು ಆ ಭೂಮಿಯನ್ನು ಫಲವತ್ತು ಮಾಡಿದರೆ ಅದೇ ನೈಸರ್ಗಿಕವಾಗಿ ನಿಮಗೆ ಇಂಗ್ತದೆ ನೀರು, ಬೇರೆ ಮಾಡೋ ಕೆಲಸವೇ ಇಲ್ಲ.
ಅಂದ್ರೆ ನೀವು ಪ್ರಮುಖವಾಗಿ ಹೇಳುದು ನಾವು ಹೆಚ್ಚು ಕೃಷಿ ಮಾಡಬೇಕು, ಹೆಚ್ಚು ಗಿಡಗಳಲ್ಲಿ ಬೆಳೆಸಿ ಅದೇ ನಿಮಗೆ ನೀರಿಂಗ್ಲಿಕ್ಕೆ.
ಕೃಷಿ, ಕೃಷಿ ಗಿಡಗಳನ್ನು ಯಾವುದೀಗ ಅಡಿಕೆ ಆಗಲಿ ತೆಂಗಾಗಲಿ ಎಲ್ಲವೂ ಕೂಡ ನೀರಿಂಗ್ಲಿಕ್ಕೆ ಹೆಲ್ಪ್ ಮಾಡುತ್ತೆ ಬೇರೆ ಬೇರೆ ರೀತಿ. ಅದರ ಎಷ್ಟು ಸ್ಥಿತಿ ಇದೆ ಅದರ ಒಂದು.
ಈಗ ರಬ್ಬರ್ನದ ಬಗ್ಗೆ ಏನಿಲ್ಲ, ರಬ್ಬರ್ ಕೂಡ ನೀರಿಂಗ್ಲಿಕ್ಕೆ ಆಗುತ್ತೆ.
ರಬ್ಬರ್ ನೀರು ಕೂಡ ಅದು ರಬ್ಬರ್ನಲ್ಲಿ ಗುಡ್ಡೆಗಳು ಕೂಡ ನೀರಿಂಗಿಸುವ ಪ್ರಮಾಣ ಇಲ್ಲದೇನಿಲ್ಲ. ಅದು ನೀರು ಅದಕ್ಕೆ ಬೇಕಾದಷ್ಟು ತಗೊಳ್ತದೆ, ಆದರೆ ಅದರ ರೂಟ್ಗಳ ಮೂಲಕ ಬೇರುಗಳ ಮೂಲಕ ಇಂಗಿಸುವ ಕ್ರಿಯೆ ಇದೆಯಲ್ಲ, ಆ ಕ್ರಿಯೆಯಲ್ಲಿ ಅದು ಕೊಟ್ಟ ನೀರನ್ನು ಸಂಪೂರ್ಣವಾಗಿ ತಗೊಳ್ಳುವ ಸಾಧ್ಯತೆ ಇಲ್ಲ ಈ ಇಷ್ಟೊಂದು ಮಳೆ ಬಂದಾಗ. ಅಂದರೆ ಅದು ಕೂಡ ಸಹಾಯ ಮಾಡಿದಾಗೆ ಆಯ್ತಲ್ಲ. ರಬ್ಬರಿನ ಗಿಡವು ಕೂಡ ನೀರು ಅದಕ್ಕೆ ಬೇಕಾದಷ್ಟು ತಗೊಳ್ತದೆ, ಅದು ನೀರನ್ನು ಒಳಗೆ ಬಿಟ್ಟಷ್ಟು ಪ್ರಮಾಣದಲ್ಲಿ ಅದು ನೀರು ತಗೊಳ್ಳೋದಿಲ್ಲ. ನನ್ನ ಲೆಕ್ಕಾಚಾರದಲ್ಲಿ ಹೇಳುವುದಾದರೆ ಹಾಗೆ ಅನಿಸ್ತದೆ.
ತುಂಬ ಕಡೆ ರಬ್ಬರ್ ಇದ್ದಲ್ಲಿ ನೀರಿನ ಅಂಶ ಜಾಸ್ತಿ ಅದು ಕೂಡ ಇದೆ.
ಜಾಸ್ತಿ ಆದದ್ದು ಬೇಕಾದಷ್ಟುಂಟು. ರಬ್ಬರ್ ತೋಟದ ಮೇಲುಗಡೆ ಇದ್ದು ಕೆಳಗಡೆಯ ಭೂಮಿ ಕೃಷಿ ಇರುವಲ್ಲಿ ಬಾವಿಯ ನೀರು ಆರದೇ ಇರುವಂಥ ಜಾಗಗಳುಂಟು. ಅದು ನಿಮಗೆ ನೈಸರ್ಗಿಕವಾಗಿ ನೀರು ಇಂಗಿಸಿದೆ ಅಂತಲೇ ಅರ್ಥ ಆಗ್ತದೆ. ಇರುವಾಗ ಇಲ್ಲ.
ಸಾಧಾರಣ ಇಷ್ಟು ಮಾಡಿದರೆ ಅಂತರ್ಜಲ ತುಂಬಲಿಕ್ಕೆ.
ಇಷ್ಟು ಮಾಡಿದರೆ ಸಾಧಾರಣ ಬರ್ಕೊಂಡಾಗ್ತದೆ. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಮುಖ್ಯವಾಗಿ ಅಂದರೆ ಕೃಷಿ ಮಾಡಬೇಕು.
ಹ್ಮ್
ಕೃಷಿ ಒಬ್ಬನ ಭೂಮಿಯಲ್ಲಿ ಈಗ ಕಾಡನ್ನು ತೆಗೆದು ನಾವು ಒಂದು 5 ಎಕರೆ ಜಾಗದಲ್ಲಿ ಕೃಷಿ ಮಾಡ್ತೇವೆ ಅಂತ ಇಟ್ಕೊಳ್ಳುವ, ಆಗ 1 ಎಕರೆಯನ್ನು ಕಾಡಾಗಿ ಇಟ್ಕೊಂಡ್ರೆ ಆ ಭೂಮಿಗೆ ಬೇಕಾದಷ್ಟು ನೀರನ್ನು ಅಲ್ಲಿ ಇಂಗಿಸ್ಬೋದು.
ಹ್ಮ್
ಇದನ್ನು ನಾನು ಮೊದಲು ಬರೆದ ಲೇಖನಗಳಲ್ಲಿ ಕೂಡ ಬರೆದಿದ್ದೆ.
ಹ್ಮ್
ಅಂದರೆ ಒಂದು 5 ಎಕರೆ ಜಾಗಕ್ಕೆ 1 ಎಕರೆ ಕಾಡು, ಈ ಥರದ ಸಿಸ್ಟಮನ್ನು ಮಾಡಿದರೆ, ಅಂದರೆ 10 ಎಕರೆ ಜಾಗ ಒಂದು 100 ಎಕರೆ ಇದ್ದಲ್ಲಿ ಒಂದು 10 ಎಕರೆಯ 20 ಎಕರೆಯ ಕಾಡನ್ನೇ ಇಡುವುದು. ಆ ಥರ ಮಾಡಿದಾಗ ಅಲ್ಲಿಗೆ ಬೇಕಾಗುವಷ್ಟು ನೀರನ್ನು ಪ್ರಮಾಣ ನಿಮಗೆ ಅದರಲ್ಲೇ ಇಂಗಿ ಬರುವಂಥ ಸಿಸ್ಟಮ್ ಸುಮಾರು ಜನ ಮಾಡಿ ಕೂಡ ಇದ್ದಾರೆ, ಆ ಸಿದ್ಧಾಂತದಲ್ಲಿ ಮಾಡಿದ್ದಾರೆ. ಅದನ್ನು ಪ್ರತಿಯೊಬ್ಬರೂ ಅನುಸರಿಸಿದರೆ ಈ ಒಂದು ನೀರಿನ ಒತ್ತಡ ಇಷ್ಟೊಂದು ಬರಲಿಕ್ಕಿಲ್ಲ.
ಇನ್ನೊಂದು ನಾವು ಆಗ ಮಾತಾಡಿದ್ದು
ಹಾಂ
ಲ್ಯಾಂಡ್ ಸ್ಲೈಡ್ ಬಗ್ಗೆ. ಈಗ ಇತ್ತೀಚೆಗೆ ಭೂಕುಸಿತಗಳು ಸಾಕಷ್ಟು ಯಾಕಾಗ್ಬೋದು?
ಹಾಂ ಹೌದು, ಅದರಲ್ಲಿ ಹೌದು, ಅದರಲ್ಲಿ ಮಣ್ಣಿನ ಗುಣಮಟ್ಟದ ಮೇಲೆ ನಿಮಗೆ ಅದನ್ನು ನಿರ್ಧರಿತ ಆಗ್ತದೆ ಅದು. ಅಂದರೆ ಈಗ ಮೆದು ಮಣ್ಣು ಅಂತ ಹೇಳ್ತೇವಲ್ಲ, ಮೆದು ಮಣ್ಣು ಇರುವಲ್ಲಿ ನಿಮಗೆ ಈ ನೀರು, ಮಳೆ ನೀರು ಸಾಕಷ್ಟು ಪ್ರಮಾಣದ ನೀರು ಬಿದ್ದಾಗ, ಮಳೆ ನೀರು ಬಿದ್ದಾಗ ಅದೊಂದು ನಿಮ್ಮ ರೀತಿಯ ಬ್ರೆಡ್ಡಿನ ಹಾಗಿರುವ ಒಂದು ಇದು ಕ್ರಿಯೇಟ್ ಆಗ್ತದೆ. ಅಂದರೆ ಮಣ್ಣು ಸಂಪೂರ್ಣವಾಗಿ ಒದ್ದೆಯಾಗಿ ಆಗ ನಿಮಗೆ ಈ ಜಾರ್ಲಿಕ್ಕಿರುವಂಥ, ಈಗ ಉದಾಹರಣೆಗೆ ನಾವು ರೋಡಿಗಾಗಿ ಅಡ್ಡಗಡಿತೇವೆ, ಮನೆ ಕಟ್ಟಲಿಕ್ಕಾಗಿ ಭೂಮಿಯನ್ನು ಅಡ್ಡಗಡಿತೇವೆ. ಅಷ್ಟು ಜಾಗದಲ್ಲಿ ಓಪನ್ ಆಯ್ತಲ್ಲ, ಈ ಫಿಲ್ಟರ್ ಅಂತ ಹೇಳೋ ಮಣ್ಣಿದೆಯಲ್ಲ, ಅದು ಓಪನ್ ಆಯಿತು. ಅದಕ್ಕೆ ಯಾವುದೇ ರೀತಿಯ ಇದಿಲ್ಲ, ಸಪೋರ್ಟ್ ಇಲ್ಲ. ಸೊ ಅಷ್ಟು ಜಾಗ ಉಂಟಲ್ಲ ನಿಮಗೆ ಕುಸಿದು ಸೀದಾ ಬಂದ್ಬಿಡ್ತದೆ. ಅದೇ ನಿಮಗೆ ಮುರ ಮಣ್ಣಿರುವಲ್ಲಿ, ಮುರದಷ್ಟು ಗಟ್ಟಿ ಮಣ್ಣು, ಮುರ ಕೂಡ ನಾವು ಮಣ್ಣೆ ಕಲ್ಲಂತ ಹೇಳ್ತೇವೆ, ಬಿಲ್ಡಿಂಗ್ ಕಟ್ಟಲಿಕ್ಕೆ ಕಲ್ಲಾಗಿ ಉಪಯೋಗಿಸ್ತೇವೆ, ಅದು ನಿಜವಾಗಿ ಮಣ್ಣು, ಕೆಂಪು ಗಟ್ಟಿ ಮಣ್ಣು.
ಹ್ಮ್
ಅದು ಕೂಡ ಅದೇ ಅಷ್ಟು ಬೇಗದಲ್ಲಿ ನಿಮಗೆ ಕರಗುವುದಿಲ್ಲ, ಅಥವಾ ಅದನ್ನು ನೀರು ಹಿಡಿದುಕೊಳ್ಳುವ ಗುಣ ಬೇರೆ ಅದಕ್ಕೆ.
ಹ್ಮ್
ಅದರ ಸಣ್ಣ ಮೈನ್ಯೂಟ್ ಹೋಲ್ಸ್ ಇದೆಯಲ್ಲ, ಅದರಲ್ಲಿ ನೀರನ್ನು ಒಳಗೆ ಬಿಟ್ಟು ಒಳಗಿನ ಕ್ಲೇ ಪದರದಲ್ಲಿ ತುಂಬಿದಂಥ ನೀರಿದೆಯಲ್ಲ, ಮತ್ತೆ ಪುನಃ ಎಲ್ಲಿ ಅದಕ್ಕೆ ಸಿಗುವಂಥ ಜಾಗ ಇದೆ ಅಲ್ಲಿ ನಿಮಗೆ ಹರಿದು ಹೋಗಿ ಕಲ್ಲಿನ ಪದರೊಳಗೆ ಸೇರ್ತದೆ.
ಹ್ಮ್
ಅತ್ಯಂತ ಶುದ್ಧವಾಗಿ, ಅತ್ಯಂತ ಶುದ್ಧವಾಗಿ. ಇದು ಮುರದಿಂದ ಕೆಳಗಿಳಿಯುವಾಗಲೇ ಶುದ್ಧ ಆಗಿರ್ತದೆ, ಮತ್ತೆ ಪುನಃ ಅದನ್ನು ಇನ್ನೊಂದು ಲೇಯರ್ನ ಶುದ್ಧ ಆಗ್ತದೆ. ವೆದರ್ಡ್ ರಾಕ್ ಬರ್ತದಲ್ಲ, ಅಲ್ಲಿಗೂ ಶುದ್ಧ ಆಗ್ತದೆ.
ಹ್ಮ್
ಹೀಗಾಗಿ ಕೆಳಗಿನ ಒಳಗಿನ ಲೇಯರ್ಗಳಿಗೆ, ಒಳಗಿನ ನಮ್ಮ ಪದರಗಳಿಗೆ ಮುಟ್ಟುವಾಗ ಈ ಕಲ್ಲಿನ ಒಳಗಿನ ನೀರು ಅತ್ಯಂತ ಪರಿಶುದ್ಧವಾಗಿರ್ತದೆ.
ಹ್ಮ್
ಹಾಗೆ ಆದಾಗ ಈ ಸಮಸ್ಯೆಗಳು ಬರುವುದಿಲ್ಲ.
ಹಾಂ,
ಅಂದರೆ ಕೃಷಿ ಮಾಡಿದಾಗ ನಿಮಗೆ ಎಲ್ಲವೂ ಸೊಲ್ಯೂಷನ್ ಆಗ್ತದೆ ಅಂತೇಳಿ ನಾನು ಹೇಳೋದು.
ಸೊಲ್ಯೂಷನ್ ಆಗ್ತದೆ, ಸ್ಲೈಡ್ ಕೂಡ ಆಗುದಿಲ್ಲ.
ಕೃಷಿಯಲ್ಲಿ ನೈಸರ್ಗಿಕ.
ಮತ್ತೆ ಈ ಸ್ಲೈಡ್ ಆಗಲಿಕ್ಕೆ ಮಾನವ ನಿರ್ಮಿತ ಕೆಲವು ಲೋಪಗಳು ಕೂಡ ಕಾರಣ ಆಗ್ಬೋದು.
ಹಾಂ, ಖಂಡಿತ ಖಂಡಿತ. ಅಂದರೆ ಇದನ್ನು ನಿಮಗೆ ಖರ್ಚು ವೆಚ್ಚಗಳನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಗಿಡಗಳನ್ನು ಬೆಳೆಸುವುದು ಅತ್ಯಂತ ಶ್ರೇಯಸ್ಸು.
ಹ್ಮ್ ಶ್ರೇಯಸ್ಕರ.
ಹೌದು. ಅದನ್ನು ಮತ್ತೆ ಇನ್ನೊಂದು ನೀರಿನ ಗುಣ ಏನಂದರೆ, ನಿಮಗೆ ಅದು ಹರಿದು ಹೋಗುವುದನ್ನು ತಡಿಬಾರದು ನಾವು, ಅಂದರೆ ಸಂಪೂರ್ಣ ತಡಿಬಾರ್ದು, ನಿಧಾನ ಮಾಡ್ಬೋದು.
ಹ್ಮ್
ಸಂಪೂರ್ಣ ಈಗ ತಡೆದು ನಿಲ್ಲಿಸುವಂಥದ್ದು ಉಂಟಲ್ಲ, ಅದು ಅತ್ಯಂತ ಒಂದು ಕಡೆಯಿಂದ ಉಪಕಾರ ಆದರೆ ಇನ್ನೊಂದು ಕಡೆ ಅಪಾಯ ಕೂಡ ಮಾಡ್ತದೆ.
ಹ್ಮ್
ಉದಾಹರಣೆಗೆ ಒಂದು ಕಡೆ ನೀವು ನೀರನ್ನು ಅಣೆಕಟ್ಟಿನ ಮೂಲಕ ತಡೆದ್ರಿ, ಅಷ್ಟು ನೀರು ಹೋಗ್ತಾ ಇತ್ತಲ್ಲ, ಅದು ಎಲ್ಲಾದರೂ ಒಂದು ಕಡೆ ಸುಲಭದಲ್ಲಿ ಹೋಗುವಂಥ ದಾರಿ ಸಿಕ್ಕಿದರೆ, ಅಂದರೆ ಪದರಗಳು ಸಿಕ್ಕಿದರೆ ಅದರ ಮೂಲಕ ಹರಿದು ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಹೋಗುವ ದಿಕ್ಕಿನ ಕಡೆಗೆ ಅದು ಹೋಗೇ ಹೋಗ್ತದೆ.
ಹ್ಮ್ ಹ್ಮ್ ಇದರಿಂದಾಗಿ
ಉದಾಹರಣೆಗೆ ನಿಮಗೆ ಬೇರೆ ಒಂದು ಸೋರ್ಸ್, ನದಿ ಇದ್ದದ್ದು ಅದರ ಬದಲಿಗೆ ಬೇರೆ ಒಂದು ನದಿ ಕ್ರಿಯೇಟ್ ಆಗ್ಬೋದು.
ಅಂತ ಒಳಗಿನ ಅಲ್ಲ, ಒಳಗಿನ ರಾಕ್ ಒಳಗಡೆ, ಹಾಂ ಹಾಂ
ಆ ಥರ ಆದದ್ದು ಎಷ್ಟೋ ಉಂಟು. ಒಳಗಿನಿಂದ ರಾಕ್ ಒಳಗಡೆ ಕೂಡ ಆಗ್ತದೆ. ಎಲ್ಲಿ ನಿಮಗೆ ಸುಲಭದಲ್ಲಿ ನೀರು ಹೋಗಲಿಕ್ಕೆ ಸಾಧ್ಯತೆ ಉಂಟು. ಈಗ ಒಂದು ನಿಮ್ಮ ಬೆರಳಿನ ಮಧ್ಯದ ಒಂದು ಸಣ್ಣ ಗ್ಯಾಪ್ ಲೆಕ್ಕ ಹಾಕೊಳ್ಳಿ, ಇಲ್ಲಿ ಕೂಡ ನೀರು ಹಾಕಿದ್ರೆ ನಿಮಗೆ ಕೂಡಲೇ.
ಹ್ಮ್ ಹ್ಮ್
ಅದಕ್ಕಾಗಿ ನಾವು ಕೈಯನ್ನು ಹೀಗೆ ನಿಮ್ಮ ನೀರು ತೀರ್ಥ ಹಿಡಿಯುವಾಗ ಹೀಗೆ ಹಿಡಿಯುವ ಕಾರಣ ಹಾಗೆ.
ಹ್ಮ್ ಹಾಂ
ನಿಮಗೆ ಯಾವುದೇ ಒಂದು ಜಲವನ್ನು ನಿಮಗೆ ಹಿಡಿದು ಇಡ್ಲಿಕ್ಕೆ ಆಗುವುದಿಲ್ಲ, ಇಲ್ಲಿ ಆಗುವುದಿಲ್ಲ, ಇಲ್ಲಿ ಆಗ್ತದೆ.
ಆಗುದಿಲ್ಲ, ಹೌದು.
ಹಾಗೆ ಈ ಸಣ್ಣ ಪದರದಲ್ಲಿ ಕೂಡ ನೀರು ಇಂಗ್ತದೆ. ಹಾಗಿರುವಾಗ ಭೂಮಿಯೊಳಗಿನ ಪದರಗಳು ಎಷ್ಟು, ಅದರ ಎಷ್ಟು ಅಗಾಧವಾದ ರೀತಿಯಲ್ಲಿ ಗ್ಯಾಪ್ಗಳಿವೆ, ಅದರಲ್ಲೆಲ್ಲ ನೀರು ಇಳಿದದ್ದು ಹೋಗೇ ಹೋಗ್ತದೆ. ಆ ರೀತಿಯಲ್ಲಿ ಹೋಗ್ತದೆ ಅದು.
ಹಾಂ
ಹಾಗೆ ಸಂಪೂರ್ಣವಾಗಿ ನೀರನ್ನು ಹರಿದು ಹೋಗೋ ನೀರನ್ನು ಕಟ್ಟಿ ನಾನು ಆ ಕಡೆ ತಿರುಗಿಸ್ತೇನೆ ಅಥವಾ ಈ ಕಡೆ ಬಿಡುವುದಿಲ್ಲ ಅಂತೇಳಿ ಮನುಷ್ಯನಿಗೆ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಯಾವುದೇ ಪ್ರಾಜೆಕ್ಟ್ ದೊಡ್ಡ ಅಣೆಕಟ್ಟೆ ಇರ್ಬೋದು, ಅದರ ಸೈಡಿನ ಸಮೇತವಾಗಿ ಒಟ್ಟಿಗೆ ಜರಿದು ಹೋಗುವ ಸಾಧ್ಯತೆ ಉಂಟು. ಈಗ ನೀವು ಯಾವುದೇ ರೀತಿ ಲಾಕ್ ಮಾಡಿದರೆ ಅದನ್ನು ಮೀರಿ ಅದು ಹರಿಬೋದು, ಒತ್ತಡ ಜಾಸ್ತಿ ಆದರೆ.
ಹಾಂ
ಅಗಾಧವಾದ ಶಕ್ತಿ ಕ್ರಿಯೇಟ್ ಆಗ್ತದೆ ನೀರಿನ ಫೋರ್ಸ್ ಹರಿವಿನಲ್ಲಿ.
ಸರಿನಲ್ಲಿ.
ಹ್ಞೂ
ಅಂದರೆ ಈಗ ನಾವು ಒಟ್ಟಾರೆ ನಾವು ನೋಡಿದರೆ ಒಂದು ಈ ಸಾರಿ ಬೇಸಿಗೆಯಲ್ಲಿ ಪ್ರತಿ ಸಲ ನಮಗೆ ಬೇಸಿಗೆ ಆಗ ಮಾತ್ರ ನೆನಪಾಗೋದು ನೀರಿನ ಕೊರತೆ ಒಟ್ಟಾರೆ ನಾವು ಗಮನಿಸಿದರೆ ಒಂದು ಬೇಸಗೆ ನಂತರ ಈಗ ಮಳೆಗಾಲದ ಈ ಅವಧಿಯಲ್ಲಿ ಮತ್ತು ನೀರಿನ ಸಂರಕ್ಷಣೆಗಾಗಿ, ಪರಿಸರ ಉಳಿವಿಗಾಗಿ ನಾವು ಏನೆಲ್ಲ ಮಾಡ್ಬೋದು?
ಹ್ಞೂ ಹೌದು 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 ಹಾಂ ಹೌದು ಹೌದು ಅಂದರೆ ಜಲವನ್ನು ಈಗ
ನಿಮ್ಮ ನಿಮ್ಮ ಒಟ್ಟಾರೆ ಇಷ್ಟು ಸಮಯದ ಒಟ್ಟಾರೆ ಅನುಭವದಲ್ಲಿ ನೀವು ಒಂದು ಕೊಡುವಂತಹ ಸಂದೇಶ ಏನು?
ಸಂದೇಶ ನೀರನ್ನು ಮಳೆ ಬರೋ ಸಂದರ್ಭದಲ್ಲಿ ಅದನ್ನು ಯಾವುದಾದರೂ ರೀತಿಯಲ್ಲಿ ಸಂಗ್ರಹಣೆ ಮಾಡಲಿಕ್ಕೆ ಆಗುವುದಾದರೆ ತುಂಬ ಯೋಜನೆಗಳು ಬಂದಿವೆ. 1.5 ಕೋಟಿ ಲೀಟರನ್ನು ಸ್ಟೋರೇಜ್ ಮಾಡುವಂಥದ್ದು, ಆಮೇಲೆ ಇಷ್ಟು ಲಕ್ಷ ನೀರು ಸ್ಟೋರೇಜ್ ಮಾಡಿ ಒಂದು 3 ತಿಂಗಳು ಅದನ್ನು ಕೃಷಿ ಮಾಡುವಂಥದ್ದು, ಇದೆಲ್ಲ ಬಹಳ ಉತ್ತಮವಾದ ವಿಷಯ. ಅದರಿಂದ ಯಾವುದೇ ಅಪಾಯ ಇಲ್ಲ, ಅದನ್ನು ಮಾಡ್ಬೋದು. ಅಂಥ ಯೋಜನೆಗಳನ್ನು ಹೊಸದಾಗಿ ಸರ್ಕಾರವೇ ಮಾಡಿಕೊಂಡು, ಅಂದರೆ ಇದು ದೊಡ್ಡ ಇದನ್ನು ಎಂಥದ್ದು ಖರ್ಚಿನ ವಿಷಯಗಳನ್ನು ಸಾಮಾನ್ಯ ರೈತರಿಗೆ ಮಾಡಲಿಕ್ಕೆ ಕಷ್ಟ ಇದೆ. ಹಾಗಿರುವಾಗ ಒಂದು ಅದಕ್ಕೆ ಸಬ್ಸಿಡಿಯ ರೂಪದಲ್ಲಿ ಸರ್ಕಾರ ಸಹಾಯ ಮಾಡಿ ಮಾಡ್ಬೋದು. ಅಥವಾ ಯಾವುದೇ ರೀತಿಯ ಸಾಮಾಜಿಕ ಸಂಸ್ಥೆಗಳಿದೆಯಲ್ಲ ಅವರ ಮೂಲಕವಾಗಿ ದೊಡ್ಡ ದೊಡ್ಡ ಕಂಪನಿಗಳು ಇಂಥ ಪ್ರಾಜೆಕ್ಟಿಗೆ ಇಷ್ಟು ಅಂತ ಇಟ್ಟಿರ್ತಾರೆ, ಅಂಥ ಯೋಜನೆಗಳ ಮುಖಾಂತರವಾಗಿ ನೀವು ಈ ಯೋಜನೆಗಳನ್ನು ತರಿಸ್ಬೋದು. ಅದೆಲ್ಲದಕ್ಕೂ ಒಂದು ರೀತಿಯ ಸಾಮಾಜಿಕ ವ್ಯವಸ್ಥೆ ಸ್ಪಂದಿಸಬೇಕು. ಹಾಗಿರುವಾಗ ನಿಮಗೆ ಈ ಜಲದ ಸಮಸ್ಯೆಗಳನ್ನು ನಿವಾರಿಸ್ಬೋದು. ಮತ್ತು
ಸಾಮಾನ್ಯ ಜನರೆಂತ ಮಾಡ್ಬೋದು?
ಸಾಮಾನ್ಯ ಜನರಾಗಿ
ಈಗ ಸಾಮಾನ್ಯ ಜನರು, ಈಗ ನಾವು ಕೃಷಿಕರಾಗಿ ಅಥವಾ ನಾವು ಪೇಟೆಯ ಮಧ್ಯೆ ಇದ್ದು ನಾವೇನು ಮಾಡ್ಬೋದು?
ಹಾಂ ಹೌದು, ಅಂದರೆ ಆದಷ್ಟು ಕಡಿಮೆ ನೀರು ತೆಗೆಯುವಂಥ ಕೃಷಿ ಮಾಡಿದಷ್ಟು ನಮಗೆ ಬಹಳ ಅನುಕೂಲ. ಅಂದರೆ ನಾವು ಈಗ ಒಂದು ಟ್ಯಾಪಲ್ಲಿ ನೀರು ಹೋಗುವಂಥದ್ದನ್ನು ಅನಗತ್ಯವಾಗಿ ಹಾಗೇ ಬಿಟ್ಟು ಹೋಗಬಾರ್ದು. ನಾವು ಹೋಟೆಲ್ಲಿಗೆ ಹೋದಾಗಲೂ ಅಷ್ಟೇ, ಇನ್ನೊಂದು ಕಡೆ ಹೋದಾಗ ಅಗತ್ಯವಾಗಿ ನೀರು ಹೇಳಿ ತಂದು ಇಡುವಾಗ ಇಡಲಿಕ್ಕೂ ಬಿಡಬಾರ್ದು. ಸುಮ್ಮನೆ ಟೇಬಲ್ನಲ್ಲಿ ಅನಗತ್ಯವಾಗಿ ಇಡಬಾರ್ದು, ಅದು ವೇಸ್ಟ್ ಆಗ್ತದೆ ನೋಡಿ. ಹಾಗಿರುವಾಗ ಅಗತ್ಯ ಇರುವಷ್ಟೇ ನೀರನ್ನು ಉಪಯೋಗಿಸಿದರೆ, ಆಮೇಲೆ ಅಗತ್ಯ ಇರುವಷ್ಟೇ ನೀರನ್ನು ಈಗ ಡ್ರಿಪ್ಪಿನ ಮೂಲಕ ಅಥವಾ ಬೇರೆ ಯಾವುದೇ ರೀತಿಯ ನಮ್ಮ ಹೊಸ ಹೊಸ ರೀತಿಯ ಸಿಸ್ಟಮ್ಗಳಿವೆ ಅಲ್ಲ, ಅವರ ಮೂಲಕ ಅಗತ್ಯ ಇರುವಷ್ಟೇ ನೀರನ್ನು ಗಿಡಗಳಿಗೆ ಕೊಟ್ಟರೆ ಈ ಸಮಸ್ಯೆಗೆ ಅದು ಅತ್ಯಂತ ಉತ್ತಮ ಪರಿಹಾರ ಅಂತ ನನ್ನ ಅಭಿಪ್ರಾಯ.